ನಮ್ಮ ಸರ್ಕಾರ ನಮಗೆ ಅನುವು ಮಾಡಿಕೊಟ್ಟಿದೆ. ಅದ್ರ ಪ್ರಕಾರವಾಗಿ 17ನೇ ತಾರೀಕು ಆ ಕಾರ್ಯಕ್ರಮ ಹಬ್ಬ ಆಚರಣೆ ಇರ್ತದೆ. ಅದಕ್ಕೆ ಈ ದಿನ ಪೂರ್ವಭಾವಿ ಸಭೆಗೆ ನಮ್ಮ ಅಚ್ಚುಮೆಚ್ಚಿನ ನಾಯಕರು, ಜನಮೆಚ್ಚಿದ ನಾಯಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರು ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ಸಂಘದ ಪರವಾಗಿ ಪುಷ್ಪಮಾಲೆ ಮುಖಾಂತರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ ಈ ಒಂದು ಪೂರ್ವಭಾವಿ ಸಭೆಗೆ. ಮುಖಾಂತರ ಅವರಿಗೆ ಮತ್ತು ಅದೇ ರೀತಿಯಾಗಿ ನಾವು ಈ ಸರಿ ತುಂಬಾ ಚೆನ್ನಾಗಿ ಆಚರಣೆ ಮಾಡಬೇಕು. ವರ್ಷಕ್ಕೊಂದ್ಸಲಿ ಬರ್ತಕ್ಕಂಥ ಒಂದು ನಾಡ ಹಬ್ಬ, ನಾವು ಅದನ್ನು ಬಿಡಬಾರ್ದು, ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಜನ ನನಗೆ ತಿಳಿಸಿದ್ದಾರೆ. ಹಣ ಮಾಡೋಣ ಅಂತ ಹೇಳಿದ್ದೀವಿ. ಅದೇ ಪ್ರಕಾರವಾಗಿ ಶಾಸಕರ ಮುಂದೆ ಹೇಳ್ತಾ ಇದ್ದೀವಿ. ಈ ಸಾರಿ ಅದ್ದೂರಿಯಾಗಿ, ಗ್ರ್ಯಾಂಡ್ ಆಗಿ ಪ್ರತಿ ಪಂಚಾಯತಿಯಿಂದನೂ ಪಲ್ಲಕ್ಕಿನ ಬರೆ ಮಾಡಿಕೊಂಡು ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದನ್ನ ಶಾಸಕರು ನೆರವೇರಿಸ್ಕೊಡ್ಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳು ಕೂಡ ಶಾಸಕರು ನೆರವೇರಿಸ್ಕೊಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಮಾನ್ಯ ಶಾಸಕರು ಮಾತಾಡ್ಬೇಕಂತ ಮನವಿ ಮಾಡ್ತಾರೆ.
ಎಲ್ಲ ಅಭಿಪ್ರಾಯ ಆಗಲಿ.
ಮುಡುಗೂರು ಶಂಕರಣ್ಣ ಅವರು ಅಭಿಪ್ರಾಯ ಮಾತಾಡ್ಬೇಕು.
ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರೇ, ದಂಡಾಧಿಕಾರಿ ಅವರೇ, ರಮೇಶ್ ಸರ್ ಅವರೇ, ರವಿಶಂಕರ್ ಅವರೇ, ಎಲ್ಲ ಆತ್ಮೀಯ ಕುಲ ಬಾಂಧವರೇ, ಈ ಒಂದು Viswakarma Jayanti ಎಲ್ಲ ಜಯಂತಿಗಳಲ್ಲಿ ಇದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಜಯಂತಿ. ಈ ಜಯಂತಿಯನ್ನ ತಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ನಮ್ಮೆಲ್ಲರ ಒಂದು ಅಭಿಪ್ರಾಯ. ಆ ಒಂದು ಜಯಂತಿಯನ್ನ ತಾವು ದಯಮಾಡಿ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ.
ಸಮುದಾಯವನ್ನು ಕಡೆಗಣಿಸಿದೆ. ಅದು ಸಣ್ಣ ಸಮುದಾಯ ಇರ್ಬೋದು, ದೊಡ್ಡ ಸಮುದಾಯ ಇರ್ಬೋದು. ಒಂದು ಉತ್ಸಾಹ ಬರೆದಂತಹ ಆ ಸಮುದಾಯಕ್ಕೆ ಒಂದು ನ್ಯಾಯ ಕೊಡಬೇಕು ಅಂತ ಪ್ರತಿ ರಾಷ್ಟ್ರೀಯ ಹಬ್ಬಗಳು ಹಾಗೆ ರೀತಿ ಏನು ಕೇವಲ ತಾಲೂಕು ಮಟ್ಟದಲ್ಲೇ ಮಾಡ್ತಾ ಇದ್ರು. ಇದೊಂದು ಉತ್ಸಾಹ ಭರಿತ ಮಾಡಿ ಎಲ್ಲ ರೀತಿಯಾದಂತಹ ಶಾಸಕರು ಒಂದು ಒಳ್ಳೆ ರಾಷ್ಟ್ರೀಯ ಹಬ್ಬಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ಕಳೆದ ವರ್ಷ ಕೂಡ ನೀವು ಚೆನ್ನಾಗಿ ಮಾಡಿ ಅಂತ ನೀವು ಭರವಸೆ ಕೊಟ್ಟರು. ಆದ್ರೆ ಕೆಲವು ಮುಖಂಡರ ಹತ್ರ ಕೊರತೆ ಇರ್ಬೋದು, ಅವರ ಸಮಯ ಪ್ರಜ್ಞೆ ಇರ್ಬೋದು, ಅದರಿಂದ ಕೊರತೆ ಆಯಿತು. ಅದಕ್ಕೆ ನಡೆದಂತಹ ಒಂದು 23ರಲ್ಲಿ ನಡೆದಂತಹ ಇದು ಒಂದು ಸ್ವಲ್ಪ ಯಶಸ್ವಿಯಾಗಿ ನಿಮ್ಮ ಒಂದು ಮುಖಾಂತರ ಆಯಿತು. ಕೆಲವು ಅಧಿಕಾರಿಗಳು ನಮಗೆ ಸ್ಪಂದಿಸಿದ್ರು, ಕೆಲವು ಅಧಿಕಾರಿಗಳು ಸ್ಪಂದಿಸಿಲ್ಲ. ಕೆಲವು ಅಧಿಕಾರಿಗಳು ನಾವು ಬೇಕಾದ ಕೈಯಿಂದ ಹಾಕಿ ಅದನ್ನ ನೀಟಾಗಿ ಮಾಡಿಕೊಟ್ವಿ. ಈ ವರ್ಷ ಕೂಡ ಅಷ್ಟೇ, ನೀವು ಹೇಳಿದಂಗೆ ಪ್ರತಿ ಹೋಬಳಿ ಮತ್ತೆ ಪಂಚಾಯತಿಯಲ್ಲಿ ಒಂದು ಇದಕ್ಕೆ ಆದಂತಹ ರಾಷ್ಟ್ರೀಯ ಹಬ್ಬಗಳಿಗೆ ಒಂದು ಕಮಿಟಿ ಅಂತ ಮಾಡಿ, ಯಾಕಂದ್ರೆ ಅವ್ರ ಮೇಲೆ ಅಂತ ಭರವಸೆ ಇರೋದ್ರಿಂದ ಒಂದು ಕಮಿಟಿ ಮಾಡಿ ಆಯಾ ಹೋಬಳಿ ಆಯಾ ಪಂಚಾಯತ್ ಮಟ್ಟದಲ್ಲಿ ಒಂದು ಇಬ್ಬರಿಬ್ಬರನ್ನ ಹಾಕೊಂಡು ಒಂದೇ ಗುಂಪಲ್ಲಿ ಮಾಡಿದ್ರೆ ಅದಕ್ಕೊಂದು ಅರ್ಥಪೂರ್ಣವಾದಂತಹ ಒಂದು ಆಚರಣೆ ಆಗ್ಬೋದು ಅಂತ ನನ್ನೊಂದು ಅನಿಸಿಕೆ.
ಈ ಒಂದು Viswakarma Jayanti, ನಾವು Viswakarma Jayanti ಬಂದ್ರೇನೆ ಎಲ್ಲರೂ ಒಂದಾಗಿ ಇದ್ದೀವಿ. ಹಂಗಲ್ಲ, ಶಾಸಕರಿಗೆ ನಾವು ಒಂದು ಮಾತು ಕೊಡ್ತೀವಿ. ಫಸ್ಟಲ್ಲಿ ಶಾಸಕರು ನಿಂತಾಗ, ಸರ್ ನಾವೆಲ್ಲ ನಮ್ಮ ವಿಶ್ವಕರ್ಮ ಸಮುದಾಯದಿಂದ ಎಲ್ಲ ನಿಮಗೆ ಒಂದು ಸಹಾಯ, ನಮ್ಮ ಕೈಯಿಂದ ನಮ್ಮ ಕೈಯಲ್ಲಾದೆಲ್ಲ ಸಹಾಯ ಮಾಡಿ ನಿಮಗೆಲ್ಲ ಓಟ್ ಹಾಕಿ ನಮ್ಮ ಒಂದು ಶಾಸಕರು ನಿಮ್ಮನ್ನು ನಾವು ಮಾಡ್ಕೊಳ್ತೀವಿ ಅಂತ ಅವ್ರು ಅವಾಗ ಹೇಳಿದ್ರು. ನಿಮಗೆ ವಿಶ್ವಕರ್ಮಕ್ಕೆ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ನಮ್ಗೆ ಮಾತು ಕೊಟ್ಟಿದ್ದಾರೆ ಯಾವಾಗ ಎಲೆಕ್ಷನ್ ಮುಂಚೆ. ಅದೇ ತರ ಇವಾಗ ಏನ್ ಮಾಡ್ತಾ ಇದ್ದಾರೆ ಸಾಹೇಬರು, ನಮ್ಗೆ ಏನ್ ಮಾಡೋದು ಸಿದ್ಧವಾಗಿದ್ದಾರೆ. ಆ ಸಹಾಯ ಆಯ್ಪನ ಸಹಾಯನ ನಾವು ತೀರ್ಕೋಬೇಕು. ಏನು ಆಯ್ಪನ್ ಮಾಡ್ತಾರ ಅನ್ನೋದು ನಾವು ಒಂದು ಇದು ಮಾಡಿಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಟೋಟಲ್ ಮೂಲೆ ಮೂಲೆ ಇರೋರು, MULBAGAL TALUK ಮೂಲೆ ಮೂಲೆ ಇರುವ ಎಲ್ಲಾ ವಿಶ್ವಕರ್ಮ ಜನಾಂಗದವರನ್ನು ಕರೀಬೇಕು. ನಾವು ಮಾಡೋದು, ನಾವು ಇರೋದು, ನಾವ್ ಎಷ್ಟು ಜನ ಇದ್ರು ಅಷ್ಟು ಜನ ಮಾಡೋದಲ್ಲ. ಆ Viswakarma Jayanti ಪ್ರತಿಯೊಂದು ಪಂಚಾಯತಿಯಿಂದ ಪಲ್ಲಕ್ಕಿ ಬರ್ತದೆ. ಪಲ್ಲಕ್ಕಿ ಒಂದು ಬಂದ್ರೆ ಸಾಲದು, ಪ್ರತಿಯೊಂದು ಜನನೂ ಬರ್ಬೇಕು. ಸಾಹೇಬ್ರ ಸಹಾಯ ಎಲ್ಲರಿಗೂ ಸಿಗ್ಬೇಕು. ಅವ್ರು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ನಮ್ಮವರು ಹೋಗ್ತಾ ಇಲ್ಲ, ಬರ್ತಾ ಇಲ್ಲ. ಎಷ್ಟು ಜನ ಇದ್ದಾರೆ? ಸುಮಾರು ಒಂದು 10ರಿಂದ 11,000 ಜನ ಇದ್ದಾರೆ ನಮ್ಮವರು. ಅಷ್ಟು ಜನ ಇದ್ರೂ ಕೂಡ ಇವಾಗ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಕಾಣಿಸ್ತಾ ಇಲ್ಲ ಜನಕ್ಕೆ. ಆದ್ರಿಂದ ನಮ್ಮ ವಿಶ್ವಕರ್ಮ ಜನಾಂಗದ ಎಲ್ಲರೂ ಭಾಗವಹಿಸಿ ಸಾಹೇಬ್ರನ್ನ ಹತ್ರ ಏನ್ ಬೇಕಾದ್ರೂ ಸಹಾಯ ಕೇಳಿ, ಏನು ನಮ್ಗೆ ಕೊರತೆ ಇದೆಯೋ, ಒಂದು ಶಾಲೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಗೆ ಅಲ್ಲ ಪ್ರತಿಯೊಂದು ಸಮುದಾಯಕ್ಕೂ ಅವರು ಸಹಾಯ ಮಾಡ್ತಾ ಇದ್ದಾರೆ. ಈ ತರ ಮಾಡಿದ ಆಲಂಗೂರು ಶ್ರೀನಿವಾಸ ಹೊರತು ಮತ್ತೆ ನೆಕ್ಸ್ಟ್ ಯಾರು ಮಾಡಲಿಲ್ಲ. ಇವಾಗ ಬಂದಿರೋದು ನಮ್ಮ ಸಮೃದ್ಧಿ ಮಂಜಣ್ಣ ಅವರೇ ಆ ತರ ಮಾಡ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ನಾನು ನಮ್ಮ ಸಮುದಾಯ ಜನಕ್ಕೆ ಹೇಳೋದೇನೆಂದ್ರೆ, ಪ್ರತಿಯೊಬ್ಬರು ಪ್ರತಿಯೊಂದು ಮೂಲೆಯಿಂದಲೂ ಜನ ಕರ್ಕೊಂಡ್ ಬರ್ಬೇಕು. ಯಾವುದೋ ಒಂದು ಆಟೋನಲ್ಲಿ ಆಗ್ಬೋದು, ಬಸ್ಸಲ್ಲಿ ಆಗ್ಬೋದು, ಯಾವ್ದ್ರಲ್ಲಾದ್ರೂ ಕರ್ಕೊಂಡ್ಬಂದು ನಮ್ಮ ಒಂದು Viswakarma Jayantiಯಲ್ಲಿ ತುಂಬಾ ಯಶಸ್ವಿಯಾಗಿ ಮಾಡ್ಬೇಕು ಅಂತ ನಮ್ಮ ಜನಾಂಗದವ್ರಿಗೆಲ್ಲ ತೊಂದರೆ ಇಲ್ಲ.
ಎಲ್ಲ
ಮಾಡ್ಕೊತೀವಿ.
ಸರ್ಕಾರಿ ಕಚೇರಿಗಳಲ್ಲಿ ಎಂದಿನಂತೆ ಭಾವಚಿತ್ರವನ್ನು ಇಟ್ಟು ಪೂಜೆ ಸಲ್ಲಿಸೋದು ಒಂದು, ಅದರಂತೆ ಅದರ ಜೊತೆಗೆ ತಾವೇನು ಸಲಹೆ ಕೊಟ್ಟಿದ್ರೆ ಅದರ ಬಗ್ಗೆ ಮಾನ್ಯ ಶಾಸಕರು ತೀರ್ಮಾನವನ್ನ ಈಗ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ತಮ್ಮಲ್ಲಿ ಮನವಿ ಏನಂದ್ರೆ, ಇದು ಒಂದು ಸರ್ಕಾರದ ಒಂದು ಕಾರ್ಯಕ್ರಮ, ಇದರಲ್ಲಿ ತಮ್ಮ ಆಂತರಿಕ ವಿಷಯಗಳನ್ನ ಯಾವತ್ತೂ ಪ್ರಸ್ತಾವನೆ ಮಾಡಬಾರದು. ಮಾನ್ಯ ಜನಪ್ರಿಯ ಶಾಸಕರಿದ್ದಾರೆ, ಅವರ ಹತ್ರ ಖುದ್ದಾಗಿ ಮಾಡಿ ತಮ್ಮ ಏನಾದರೂ ನ್ಯೂನತೆಗಳಿದ್ರೆ ಸರಿಪಡಿಸ್ಕೊಳ್ಳೋಕೆ ಅವಕಾಶ ಇರ್ತದೆ. ಇದು ನನ್ನ ಒಂದು ಮಾತನ್ನ ತಮಗೆ ಹೇಳ್ತಾ, ಈಗ ಮಾನ್ಯ ಶಾಸಕರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ
ಅಧ್ಯಕ್ಷ ನಾಡದ ಅಧ್ಯಕ್ಷ.
ಈಗ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಈ ಸಭೆಯನ್ನ ಉದ್ದೇಶಿಸಿ ಮಾತಾಡ್ತಾರೆ. Thank you.
ಎಷ್ಟೇ ಅವರ ಒಂದು ಕಾರ್ಯವೈಖರಿಯ ನಡುವೆ ಒತ್ತಡಗಳಿದ್ರು ಕೂಡ ಮಾನ್ಯ ಶಾಸಕರು ನಮ್ಮೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಇದ್ದಾರೆ. ವಿಶ್ವಕರ್ಮ ಜನಾಂಗದ ಅಧ್ಯಕ್ಷರು, ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ. ಮಾಧ್ಯಮದವರು ಕೂಡ ಹಾಜರಿದ್ದಾರೆ. ಇದೇ ತಿಂಗಳ ಒಂದು 17ನೇ ತಾರೀಕು Viswakarma Jayantiಯನ್ನ ನಾವು ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ ನಾವು ಆಚರಣೆ ಮಾಡಬೇಕಾಗಿರ್ತದೆ. ಆದ್ರೆ ತಾವೆಲ್ಲರೂ ಕೂಡ ಜನಾಂಗದವರು ಅದನ್ನ ಅದ್ದೂರಿಯಾಗಿ ಪಲ್ಲಕ್ಕಿಗಳ ಸಮೇತ ಆಚರಣೆ ಮಾಡಬೇಕು ಅಂತ ತಮ್ಮ ಒಂದು ಮನದಾಳದ ಮಾತುಗಳನ್ನ ವ್ಯಕ್ತಪಡಿಸಿರ್ತೀರಿ. ಅದಕ್ಕೆ ನಮ್ಮ ಎಲ್ಲರ ಸಹಕಾರ ಕೂಡ ಇರುತ್ತೆ. ಆದ್ರೆ ಅಧ್ಯಕ್ಷರ ಒಂದು ನಿಮ್ಮ ಜನಾಂಗದಲ್ಲಿರ್ತಕ್ಕಂಥ ಏನೋ ಒಂದು ವೈಯಕ್ತಿಕ ವಿಷಯವನ್ನ ಪ್ರಸ್ತಾಪ ಮಾಡಿರ್ತಾರೆ. ನಾನಿರ್ಬೋದು ಅಥವಾ ಹಿಂದಿನ ತಹಶೀಲ್ದಾರ್ಗಳಿರ್ಬೋದು, ಅಲ್ಲಿ ಏನು ಕಾನೂನು ಪ್ರಕಾರ ಅವರು ಏನು ಕ್ರಮ ತಗೋಬೇಕು ಅಂತ ಇರ್ತದೋ ಅದನ್ನ ನಾವು ತಗೊಳ್ಬೇಕಾಗಿರ್ತದೆ. ಆ ಸಮಯದಲ್ಲಿ ಆ ಸ್ಥಳ ಪರಿಶೀಲನೆ ಮಾಡಿರ್ತದೆ. ಅವ್ರಿಗೆ ಕಾನೂನಾತ್ಮಕವಾಗಿ ಏನಾದ್ರೂ ಲೋಪದೋಷಗಳಿದ್ದಾಗ ನಾವು ಕಾನೂನಿನ ಅಡಿಯಲ್ಲಿ ಅದನ್ನ ಕ್ರಮ ತಗೊಂಡಿರ್ತೀವಿ. ಅದನ್ನ ನಾನು ತಪ್ಪು ಅಂತ ಹೇಳೋದಿಲ್ಲ. ಸೊ ನಮ್ಮ ಕಡೆಯಿಂದ ಈಗ ಅದನ್ನೇನಾದ್ರೂ ನಿಮ್ಮ ಪರವಾಗಿ ಕೋರ್ಟ್ ಅಲ್ಲಿ ಬಂದು ನಾವೇನಾದ್ರೂ ಹೇಳಿಕೆಗಳು ಕೊಡೋದು ಅಥವಾ ಏನಾದ್ರೂ ಇದ್ದಾಗ ನಾವು ಕೂಡ ಅದಕ್ಕೆ ಸ್ಪಂದಿಸ್ತೀವಿ. ಸ್ಪಂದಿಸಿ ಆ ಒಂದು ಪ್ರಕರಣ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಏನ್ ನಮ್ಮ ಆಡಳಿತದ ವತಿಯಿಂದ ನಾವು ಮಾಡ್ಬೇಕು ಅದನ್ನ ನಾವು ಮಾಡ್ಕೊಡ್ತೀವಿ. ಅದನ್ನ ಬಗೆಹರಿಸ್ಕೊಳ್ಳಿ ಅಂತ ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರಲ್ಲೂ ಕೂಡ ಒಗ್ಗಟ್ಟಿರ್ಬೇಕು. ಯಾವುದೇ ಒಂದು ಸಂಘಟನೆ ಆಗ್ಲಿ, ಒಂದು ಜನಾಂಗ ಆಗ್ಲಿ, ನಿಮ್ಮ ಒಂದು ಏನು ಬೇಡಿಕೆಗಳು ಇದೆ ಅದನ್ನ ಈಡೇರಿಸ್ಕೋಬೇಕು ಅಂತಂದ್ರೆ ಸಂಘಟನೆ ಅನ್ನೋದು ಮುಖ್ಯ. ಸಂಘಟನೆ ಇದ್ರೆ ಸಾಲದು, ಅದ್ರಲ್ಲಿ ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿದ್ದಾಗ ಮಾತ್ರ ನಿಮ್ಮ ಒಂದು ಬೇಡಿಕೆಗಳು ಈಡೇರ್ತವೆ. ಈಗ ತಾವು ಕೂಡ ಬರ್ತೀರಾ ಜಯಂತಿಗಳ ಸಮಯದಲ್ಲಿ ನನ್ಗೆ ಹೇಳ್ತೀರಾ ಒಂದು ಸಮುದಾಯ ಭವನ ಮಾಡ್ಕೋಬೇಕು ಮೇಡಮ್, ದಯವಿಟ್ಟು ನಮ್ಗೆ ಜಾಗ ಕೊಡ್ಸ್ಕೊಡಿ ಅಂತ. ಇಂಥ ಕಡೆ ಜಾಗ ಇದೆ ಮೇಡಮ್, ನಮ್ಗೆ ಒಪ್ಪಿಗೆ ಇದೆ, ನೀವು ಬನ್ನಿ ಒಂದು ಸ್ಥಳ ಪರಿಶೀಲನೆ ಮಾಡಿ ಅಂತ. ಆಮೇಲೆ ಯಾರೂ ಬರ್ತಾ ಇಲ್ಲ.
ಇದು ನನ್ನ ಒಂದು ಅಭಿಪ್ರಾಯ. ಈಗ ಈ ಜಯಂತಿಗಳ ಸಮಯದಲ್ಲಿ ತಾವೆಲ್ಲ ಬಂದು ನನ್ಗೆ ರಿಕ್ವೆಸ್ಟ್ ಮಾಡ್ತೀರಾ, ಮನವಿ ಕೊಡ್ತೀರಾ. ಆ ನಂತರ ನಿಮ್ಗೆ ಯಾವ ಜಾಗ ಬೇಕು, ಎಲ್ಲಿ ಬೇಕು, ನಿಮ್ಗೆಲ್ಲ ಸ್ಯಾಟಿಸ್ಫೈ ಇದೆಯಾ, ನಾವು ಅದನ್ನ ರೆಕಮೆಂಡ್ ಮಾಡ್ಬೋದಾ ಅನ್ನೋದಕ್ಕೆ ಕೆಲವೊಂದ್ಸರಿ ನನಗೆ ಫೋನ್ ನಂಬರ್ ಕೂಡ ಇರೋದಿಲ್ಲ. ನಾನು ನಮ್ಮ ಅಫಿಷಿಯಲ್ಸ್ ಕೇಳ್ಕೊಂತೀನಿ, ಯಾವ ಬಂದಿದ್ರಲ್ಲ ಅವ್ರ ಅಧ್ಯಕ್ಷರ ನಂಬರ್ ಇದೆಯಲ್ರಿ ಅಂತ. ಹಿಂಗಾಗೋದು ಬೇಡ. ನಿಮ್ಗೆ ಈಗ ನಿಮ್ಗೆ ಸಮುದಾಯ ಭವನಕ್ಕೆ ಏನಪ್ಪ ಜಾಗ ಬೇಕಾಗಿರ್ತದೆ, ನಿಮ್ಮ ಅವಶ್ಯಕತೆಗಳಿಗೆ ಜಾಗ ಬೇಕಾಗಿರ್ತದೆ, ನಾವು ರೆಡಿ ಇರ್ತೀವಿ. ತಾಲೂಕು ಆಡಳಿತದ ವತಿಯಿಂದ ಯಾವುದೋ ಒಂದು ಜಾಗವನ್ನು ಗುರುತಿಸಿ ನಿಮ್ಗೆ ಮಾಡ್ಕೊಡ್ಬೇಕು ಅಂತ ನಮ್ಮ ಮನ್ಸಲ್ಲಿ ಇರ್ತದೆ. ಮತ್ ತಾವ್ಯಾರು ಈ ಕಡೆ ಸುಳಿಯೋದೇ ಇಲ್ಲ. ಸೊ ಹಾಗಾಗ್ಬಾರ್ದು. ನಿಮ್ದು ಏನೇ ಒಂದು ಬೇಡಿಕೆಗಳಿದ್ರೆ ದಯವಿಟ್ಟು ನಮ್ಮ ತಾಲೂಕು ಆಡಳಿತಕ್ಕೂ ಕೂಡ ನೀವು ಸ್ಪಂದಿಸಬೇಕು, ನಿಮ್ಮ ಬೇಡಿಕೆಯನ್ನ ನೀವು ಈಡೇರಿಸ್ಕೋಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ, ಶಾಸಕರು ಯಾವ ರೀತಿ ಹೇಳ್ತಾರೋ ಆ ರೀತಿ ತಮ್ಮ ಒಂದು ಜಯಂತಿಯನ್ನ, Viswakarma Jayantiಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ತಮ್ಮ ಸಹಕಾರ ಇದೆ ನಮ್ಮ ತಾಲೂಕು ಆಡಳಿತದಿಂದ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.